ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ದೇವಸ್ಥಾನಕ್ಕೆ ಹೋಗಿ ಕಾಯೆಲ್ಲ ಒಡ್ಕೊಂಬಂದಿರ್ತಿದ್ವಲ್ಲ, ಆ ಕಾಯಿ ತೊಗೊಂಡ್ಬಿಟ್ಟು ಒಂದು ಸ್ವೀಟ್ ಮಾಡೋಣ ಬನ್ನಿ. ನಾನೊಂದು ತೆಂಗಿನಕಾಯಿ ಒಡ್ಕೊಂಡಿದ್ದೀನಿ, ಒಂದು ಕಾಲು ಕೆ ಜಿಗಿಂತ ಕಮ್ಮಿ ಬೆಲ್ಲ ಇದು, ಒಂದು 4-5 ಏಲಕ್ಕಿ ತೊಗೊಂಡಿದ್ದೀನಿ. ಈ ಕಾಯಿ ಮಿಠಾಯಿ ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ ಬನ್ನಿ. ಇವಾಗ ನೀಟಾಗಿ ನಾವು ಇದನ್ನು ಕಾಯಿ ಬಿಡಿಸಿದ್ದೀವಲ್ಲ, ಇವಾಗ ತುರ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ಒಡ್ಕೊಂಡು ಬಂದಿರೋ ಕಾಯಿನ ಇವಾಗ ನಾವು ನೀಟಾಗಿ ತುರ್ಕೊಂಬರೋಣ ಬನ್ನಿ. ನೋಡಿ, ಒಂದು ಕಾಯಿಯಿಂದ ನಾನು ಇಷ್ಟೊಂದು ಎಲ್ಲ ತುರ್ಕೊಂಬಂದಿದ್ದೀನಿ. ಇವಾಗ ನಾನು ಬೆಲ್ಲ ಕರಗ್ಸಕ್ಕಿಡ್ತೀನಿ ಬನ್ನಿ. ನೋಡಿ, ಒಂದು ಪಾತ್ರೆ ಇಟ್ಕೋಬೇಕು. ಇದನ್ನು ಹಾಕ್ಬಿಟ್ಟು ನಾವು ಸ್ವಲ್ಪ ಬೆಲ್ಲ ಕರಗಿಸ್ಕೊಳ್ಳೋಣ. ಇದು ಬೆಲ್ಲ ನೆನೆಯುವಷ್ಟು ನಾವು ನೀರು ಹಾಕೊಳ್ಳೋಣ. ಇದು ಚೆನ್ನಾಗಿ ಸ್ವಲ್ಪ ಬೆಲ್ಲ ಕರಗಬೇಕು, ಯಾಕಂದರೆ ಕಲ್ಲು ದೂಸು ಇರುತ್ತೆ. ಅದಕ್ಕೆ ನಾವು ಇದನ್ನೆಲ್ಲ ನೀಟಾಗಿ ಕರಗಿಸ್ಕೊಂಡ್ಬಿಟ್ಟು ಅಗಲವಾಗಿರೋ ಪಾತ್ರೆಗೆ ಸೋಸ್ಕೊಂಡು ನಾವು ಕೊಬ್ಬರಿ ಮಿಠಾಯಿ ಮಾಡೋಣ. ನೋಡಿ, ಇವಾಗ ಚೆನ್ನಾಗಿ ಇದು ಕರಗಿದೆ. ನಾನು ಇದನ್ನು ಸೋಸ್ಕೊಂಬರ್ತೀನಿ. ಅಗಲವಾಗಿ ಒಂದು ಬಾಣಲೆ ಆಗಿರ್ಬೋದು, ಪಾನ್ ಆಗಿರ್ಬೋದು, ಚೆನ್ನಾಗಿರೋದೊಂದು ಅದು ತೊಗೊಂಡ್ಬಿಟ್ಟು ಅದರಲ್ಲಿ ನಾವು ಸೋಸ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ನಾನು ಸೋಸ್ಕೊಂಬಂದಿದ್ದೀನಿ. ಇದನ್ನು ಚೆನ್ನಾಗಿ ಸೋಸ್ಕೊಂಬಂದು ನಾವು ಏಲಕ್ಕಿ, ನೀವು ಏಲಕ್ಕಿ ಪೌಡ್ರ್ ಇದ್ದರೂ ಹಾಕೋಬೋದು. ನಾನು ಏಲಕ್ಕಿ ಕುಟ್ಟಿ ಹಾಕ್ತಾಯಿದ್ದೀನಿ. ಸಿಪ್ಪೆ ಸಮೇತ ಏಲಕ್ಕಿ ಕುಟ್ಟಿ ಹಾಕಿದರೆ ತುಂಬ ಚೆನ್ನಾಗಿ ಗಮ್ ಅಂತ ವಾಸನೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ಈ ಥರ ಪಾಕ ಬಂದರೆ ಸಾಕು. ನೋಡಿ, ಈ ಥರ ಅಂಟ್ಕೊತ ಐತಲ್ಲ, ಇಷ್ಟು ಬಂದರೆ ಸಾಕು. ಇದು ಜಾಸ್ತಿ ಪಾಕ ಮಾಡ್ಕೊಳ್ಳೋದೇನು ಬೇಡ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ಇವಾಗ ಕಾಯಿ ತುರಿದು ಹಾಕೋಣ. ನೋಡಿ, ಈ ಥರ ಆದ ನಂತರ ನಾವು ಹಿಂಗೆ ಅದು ಸ್ವಲ್ಪ ಅಂಟುತ್ತಾ ಇಲ್ಲ ನೋಡಬೇಕು. ಇದು ಇನ್ನೊಂದು ಸ್ವಲ್ಪ ಆಗಲಿ. ನೋಡಿ, ಇವಾಗ ಕರೆಕ್ಟಾಗಿ ಇದು ನಾವು ಮಿಠಾಯಿ ಮಾಡುವಷ್ಟು ಇದು ಪಾಕ ಬಂದಿದೆ, ಸಾಕು. ಜಾಸ್ತಿ ಪಾಕ ಎಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ, ಜಸ್ಟ್ ಹಿಂಗೆ ಅಂಟಿದ್ರೆ ಸಾಕು, ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಅಂಟ್ಕೋತದಂತೆ. ಇವಾಗ ನಾನು ಕಾಯಿ ತುರಿದದು ಹಾಕ್ತಾಯಿದ್ದೀನಿ. ನೋಡಿ, ಹಾಕ್ಬಿಟ್ಟು ನೀವು ಬೇಕಾದ್ರೆ ಒಣ ಕೊಬ್ಬರಿಯಲ್ಲೂ ಮಾಡ್ಕೋಬೋದು, ಹಸಿ ಕೊಬ್ಬರಿಯಲ್ಲೂ ಮಾಡ್ಕೋಬೋದು. ಒಂದು ಕಾಲು ಕೆ ಜಿ ಬೆಲ್ಲ ಇದ್ದರೆ ಸಾಕು, ಕೊಬ್ಬರಿ ಮಿಠಾಯಿ ಮಾಡ್ಕೋಬೋದು. ನೋಡಿ, ಈ ಥರ ತಿರುಗಿಬಿಟ್ಟು ಇದು ನೀಟಾಗಿ ನಾವು ಆರಕ್ಕೆ ಬಿಟ್ಟು ಆಮೇಲೆ ನಾವು ಮಕ್ಳಿಗೆ ಬಟ್ಲಿಗೆ ಹಾಕೋ ಕೊಡ್ಬೋದು, ಇಲ್ಲ ವಡೆ ಥರನೂ ಮಾಡ್ಬೋದು. ನಮ್ಗೆ ಯಾವ ಥರ ಸೇಪ್ ಬೇಕಾದರೂ ಆ ಥರನೂ ಮಾಡ್ಕೋಬೋದು, ಇಲ್ಲ ಉಂಡೆ ಕಟ್ಕೋಬೋದು. ಯಾವ ಥರ ಆದರೂ ನಾವು ಮಾಡಿ ಸ್ವೀಟು ಮಾಡ್ಕೋಬೋದು. ಹಬ್ಬ ಇರೋದಕ್ಕೆ ನಾವು ಯಾವಾಗೂ ಬೇರೆ ಥರ ಅಡುಗೆ ಮಾಡಿ ಮಾಡಿ ಬೇಜಾರಾಗಿರುತ್ತೆ. ಎಲ್ಲ ದೇವ್ರಿಗೆಲ್ಲ ಕಾಯಿ ಒಡೆದಿರ್ತೀವಲ್ವ, ಈ ಥರ ಒಂದು ಮಿಠಾಯಿ ಮಾಡ್ಕೊಂಡು ಮಕ್ಕಳಿಗೆ ಕೊಡ್ಬೋದು, ಎಲ್ಲರೂ ತಿನ್ಬೋದು. ನೋಡಿ, ಇವಾಗ ಇದು ರೆಡಿಯಾಗಿದೆ. ಸ್ವಲ್ಪ ನಾವು ನೀಟಾಗಿ ಈ ಥರ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ.
ನೋಡಿ, ಇವಾಗ ಇದು ತಣ್ಣಗಾಗಿದೆ. ಇದನ್ನು ನೀವು ಇವಾಗ ಕೊಬ್ಬರಿ ಮಿಠಾಯಿ ಆದರೂ ಕಟ್ ಮಾಡಿ ಮಾಡ್ಕೋಬೋದು, ಲಡ್ಡು ಆದರೂ ಮಾಡ್ಕೋಬೋದು, ಇಲ್ಲ ಅಂದರೆ ಒಬ್ಬಟ್ಟಾದರೂ ಮಾಡ್ಬೋದು. ಮೈದಾ ಹಿಟ್ಟು ಗೋಧಿ ಹಿಟ್ಟು ಕಲಿಸ್ಬಿಟ್ಟು ಒಬ್ಬಟ್ಟಾದರೂ ತಟ್ಬೋದು. ಏನು ಮಾಡಿದರೂ ಇದು ತುಂಬ ಚೆನ್ನಾಗಿರುತ್ತೆ. ಇವಾಗ ನಮಗೆ ಲಡ್ಡು ಮಾಡಿಕೊಡು ಅಂತ ಇದ್ದಾರೆ ನನ್ನ ಮೊಮ್ಮಕ್ಕಳೆಲ್ಲ, ಅದಕ್ಕೆ ನಾನು ಲಡ್ಡು ಮಾಡಿ ತೋರಿಸ್ತೀನಿ. ಸ್ವಲ್ಪ ಕೈಗೆ ಒಂದೇ ಒಂದು ಸ್ಪೂನಷ್ಟು ನಾವು ತುಪ್ಪ ಹಚ್ಕೋಬೇಕು. ಹಚ್ಕೊಂಡ್ಬಿಟ್ಟು ನಾವು ಈ ಥರ ಲಡ್ಡು ಕಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಇದು. ಇದೇ ಲಡ್ಡುನು ನೀವು ಒಬ್ಬಟ್ಟು ಬೇಕಾದ್ರೆ ತಟ್ಕೋಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿ ಲಡ್ಡು ಬರುತ್ತೆ ಅಂತ ನೋಡಿ, ಸೂಪರಾಗಿರುತ್ತೆ. ಕಾಯಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು, ಅದಕ್ಕೆ ಇದಕ್ಕೆ ಅಡುಗೆಗೆ ಅಲ್ಲಿ ಇಲ್ಲಿ ಯೂಸ್ ಮಾಡಬಾರ್ದು. ಈ ಥರ ಕೊಬ್ಬರಿ ಮಿಠಾಯಿ ಆಗಲಿ, ಕೊಬ್ಬರಿ ಲಡ್ಡು ಆಗಲಿ, ಕೊಬ್ಬರಿ ಒಬ್ಬಟ್ಟಾಗಲಿ, ಈ ಥರ ನೀವೆಲ್ಲನೂ ಮಾಡಿಕೊಂಡು ಇಟ್ಕೊಂಡು ಮಕ್ಕಳಿಗೆ ಕೊಡ್ಬೋದು. ನೋಡಿ
ನೋಡಿ, ಈ ಥರ ಲಡ್ಡು ಮಾಡಿ ನೀವು ಇಟ್ಕೋಬೋದು. ಎಲ್ಲನೂ ಇದೇ ಥರ ಮಾಡ್ಕೊಂಬರ್ತೀನಿ ಬನ್ನಿ. ನೋಡಿ, ಲಡ್ಡು ಎಲ್ಲ ರೆಡಿಯಾಗಿದೆ. ನಾನು ಕೊಬ್ಬರಿ ಮಿಠಾಯಿ ಮಾಡ್ತೀನಂದೆ, ಮನೇಲೆಲ್ಲ ಕೊಬ್ಬರಿ ಮಿಠಾಯಿ ಬೇಡ, ಲಡ್ಡು ಮಾಡಿಕೊಡು ಅಂತ ಇದ್ದಾರೆ. ಅದಕ್ಕೋಸ್ಕರ ನಾನು ಲಡ್ಡು ಮಾಡಿದ್ದೀನಿ. ಈ ಥರ ನೀವು ಲಡ್ಡು ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತದೆ. ದೇವ್ರದ್ದು ಪ್ರಸಾದ ಇರುತ್ತಲ್ವ, ಅದನ್ನೆಲ್ಲ ಸಾಂಬಾರಿಗೆ ಚಟ್ನಿಗೆ ಏನೂ ಹಾಕಕ್ಕೆ ಹೋಗಬೇಡಿ. ಈ ಥರ ಲಡ್ಡುನೋ ಕೊಬ್ಬರಿ ಮಿಠಾಯಿನೋ ಇಲ್ಲ ಒಬ್ಬಟ್ಟು ಮಾಡ್ಕೊಂಡು ತಿನ್ನಿ. ನೋಡಿ, ಈ ಥರ ಮೂರೇ ಮೂರು ಐಟಮ್ಸಲ್ಲೇ ನಾನು ಬೇಗನೆ ಮಾಡಿರೋದು. ಏಲಕ್ಕಿ ಬೆಲ್ಲ ಕಾಯಿ ತುರಿ ಇದ್ದರೆ ಸಾಕು, ಏನು 3-4 ಥರ ಅಡುಗೆಗಳು ರೆಡಿ ಮಾಡ್ಕೋಬೋದು. ಈ ಕೊಬ್ಬರಿ ಲಡ್ಡು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.